ಗೊಂದಲದ ಗೂಡಾದ ಪ್ರೌಢಶಾಲಾ ಕ್ರೀಡಾಕೂಟ. ಕುಕನೂರು ತಾಲೂಕಿನ ಇಟಗಿ ಕ್ಲಸ್ಟರ್ ಮಟ್ಟದ ಪ್ರೌಢಶಾಲಾ ಕ್ರೀಡಾಕೂಟವು ಅಕ್ಷರಶಃ ಗೊಂದಲದ ಗೂಡಾಗಿ ನಿರ್ಮಾಣಗೊಂಡ ಸನ್ನಿವೇಶಕ್ಕೆ ಮಾಳಿಕೊಪ್ಪ ಸರ್ಕಾರಿ ಪ್ರೌಢಶಾಲೆ ಸಾಕ್ಷಿಯಾಯಿತು. ತಾಲೂಕಿನ ಮಾಳಿಕೊಪ್ಪ ಗ್ರಾಮಸ್ಥರಿಂದ ಅಚ್ಚುಕಟ್ಟಾಗಿ ಆಯೋಜಿಸಲಾಗಿದ್ದ ಕ್ರೀಡಾಕೂಟದಲ್ಲಿ ಖೋ ಖೋ ಪಂದ್ಯಾವಳಿಗಳು ನಡೆಯುತ್ತಿರುವ ಸಂದರ್ಭದಲ್ಲಿ ಶಾಲಾ ಮೈದಾನವೇ ಗೊಂದಲಮಯವಾಗಿ ನಿರ್ಮಾಣವಾಗಿತ್ತು. ಇಟಗಿ ಕ್ಲಸ್ಟರ್ ವ್ಯಾಪ್ತಿಯ ಇಟಗಿ ಹಾಗೂ ಮಂಡಲಗಿರಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ನಡುವೆ ನಡೆಯುತ್ತಿದ್ದ ಪಂದ್ಯಾವಳಿಯಲ್ಲಿ ಇದ್ದಕ್ಕಿದ್ದಂತೆ ಗಲಾಟೆ ಪ್ರಾರಂಭವಾಗಿದ್ದು, ಕೈ ಕೈ ಮಿಲಾಯಿಸುವ ಹಂತಕ್ಕೂ ಸಹ ಹೋಗಿರುತ್ತದೆ. ರಕ್ಷಣೆಗೆಂದು ಕೇವಲ ಇಬ್ಬರು ಪೊಲೀಸರು ನಿಯೋಜನೆಗೊಂಡಿದ್ದು, ಸಹಸ್ರಾರು ಕ್ರೀಡಾಭಿಮಾನಿಗಳನ್ನ ನಿಯಂತ್ರಿಸುವಲ್ಲಿ ಪೊಲೀಸರು ಸಹ ನಿಸ್ಸಹಾಯಕರಾಗಿ ಕಂಡುಬಂದರು. ಸ್ಥಳೀಯಲ್ಲಿದ್ದವರ ಹೇಳಿಕೆಯ ಪ್ರಕಾರ ಗೊಂದಲ ಉಂಟಾಗಲು ನಿರ್ಣಾಯಕರ ತೀರ್ಪು ಕಾರಣವಾಗಿದ್ದು, ನಿರ್ಣಾಯಕರು ನೀಡಿದ ತೀರ್ಪಿನಿಂದ ಎರಡು ತಂಡಗಳ ನಡುವೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಗೊಂದಲ ಸೃಷ್ಟಿಯಾಗಿದ್ದು, ಶಿಕ್ಷಕರು, ಕ್ರೀಡೆ ಆಯೋಜಕರು ಏನೂ ಮಾಡಲಾಗದಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿತು. ನಂತರ ಶಾಲಾ ಕಾರ್ಯಾಲಯದಲ್ಲಿ ಶಾಂತಿ ಸಭೆ ನಡೆಸಿ ಪಂದ್ಯವನ್ನ ಪುನಃ ಆಡಿಸುವುದಾಗಿ ಒಪ್ಪಂದದೊಂದಿಗೆ ಮೈದಾನ ಕೇಳಿದಾಗ ತೀರ್ಪುಗಾರರು ಪುನಃ ಪಂದ್ಯ ಆಡಿಸುವುದಿಲ್ಲ, ನಿಂತು ಹೋದ ಪಂದ್ಯವನ್ನೇ ನಿಂತು ಹೋದ ಸಮಯದ ಅನ್ವಯ ಆಡಿಸುತ್ತೇವೆ ಎಂದು ಮೊಂಡು ಹಠವನ್ನ ಮಾಡಿದರು. ನಂತರ ಒಂದು ತಂಡದವರು ತಮ್ಮ ನಿಮ್ಮ ತೀರ್ಮಾನವನ್ನು ಬರವಣಿಗೆಯಲ್ಲಿ ಬರೆದು ನೀಡಿ, ನಾವು ಪಂದ್ಯ ತ್ಯಜಿಸಿ ಹೋಗುತ್ತೇವೆ ಎಂದು ಹೇಳಿದಾಗ, ನಾವು ಹೇಳಿದ್ದೇ ವೇದವಾಕ್ಯ, ಬರೆದುಕೊಡಲು ಆಗುವುದಿಲ್ಲ, ಏನು ಮಾಡಿಕೊಳ್ಳುತ್ತೀರಾ ಮಾಡಿಕೊಳ್ಳಿ ಎಂದು ಹೇಳಿದ್ದು ಹಲವು ಅನುಮಾನಗಳು ಸೃಷ್ಟಿ ಮಾಡಿತು.
ಪಬ್ಲಿಕ್ ಒಳಗಡೆ ಬಂದೈತಿ, ಪಬ್ಲಿಕ್ ಒಳಗಡೆ ಬಂದೈತಿ, ಏನ್ ಮಾಡೋಣ?
ಸರ, ಪಬ್ಲಿಕ್ ಒಳಗ ಒಳಗಡೆ ಬರ ಅಂತಾರ ಅನ್ನೋ ರೀಸನ್ ಆತಂದ್ರ ಎಲ್ಲರೂ ಹೊರ ಕಳಿಸಿ ಸ್ಟಾರ್ಟ್ ಮಾಡ್ರಿ ಆಟನ.
ನಾವೇನ್ ಮಾಡೋಣ?
ಅಲ್ಲ, ಅಲ್ಲಿ ಡಿಪಾರ್ಟ್ಮೆಂಟ್ನವ್ರು ಅದಾರಿ, ಅದಕ್ಕೆ ಡಿಪಾರ್ಟ್ಮೆಂಟ್ನವ್ರು ಅದಾರಿ ಅದಕ್ಕೆ. ಹಾ ಹ್ಞೂ ರೀ. ಹಾ ಸರ್ ಸರ್ ನಮಗ್ ಸರ್ಸ್ಬೇಡ್ರಿ ಸರ್, ಪ್ಲೀಸ್.
ಆಯ್ತಾಗಾರ ಉಷ್ಟು ಹೊರಗೆ ಬಿಡ್ರಿ, ಉಷ್ಟು ಹೊರಗೆ ಬಿಡ್ರಿ, ಅವ್ರ ಅಷ್ಟು ಹೊರಗೆ.
ನಾವು ಬಿಟ್ಟು ಬಿಡ್ತೀವಿ ಅತ್ತಾಗ.
ಸರ್, ಅದನ್ನಾರ ಬರೆದು ಕೊಡ್ತೀರಾ? ಪಬ್ ಅಲ್ಲ, ಪಬ್ಲಿಕ್ ಒಳಗೆ ಬಂದಾರ, ಹಂಗೆ ರೀಮ್ಯಾಚ್ ಆಡ್ಸಕ್ ಆಗಲ್ಲ ಅಂತ ಬ- ಮತ್ತ ಮತ್ತೆ ರೀಸನ್ ಕರೆಕ್ಟ್ ಆಗಿ ಮಾತಾಡ್ರಿ ಸರ್.
ನಾನಲ್ಲ. ಆ, ಅದು ಬರಲ್ಲ. ಕೇಳ ಪೂರ್ತಿ ರೂಲ್. ಏನಾದ್ರ ಮಾಪ್ ಆದ್ರ, ಮಳೆ ಆತಂದ್ರ, ವಿಕೋಪ ಆತಂದ್ರ ರೀಮ್ಯಾಚ್ ಆಡ್ಸ್ಬೋದು ನಾವು.
ಇಲ್ಲಿ ಒಂಥರ ವಿಕೋಪನ ಆಗೈತಲ್ಲ ಸರ್.
ನಾ ಏನ್ ಮಾಡಕ್ಕಾಗತ್ತೆ?